ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕಂತೂ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿದ್ರು. ಇದೆಲ್ಲ ಕೇವಲ ಸೃಷ್ಟಿಗಳು ಮತ್ತು ವದಂತಿಗಳು ಮಾತ್ರ. ಏನೇ ಬೇಕಾದರೂ, ಏನೇ ಆಗಬೇಕಾದ್ರೂ ವರಿಷ್ಠರು ಚರ್ಚೆ ಮಾಡ್ತಾರೆ ಅಂತ ತುಮಕೂರಿನಲ್ಲಿ ಶಾಸಕ TB Jayachandra ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 5 ವರ್ಷದಲ್ಲಿ ಈಗಾಗಲೇ 2 ವರ್ಷ ಸಂಪೂರ್ಣವಾಗಿ ಆಗಿದೆ. ಸೊ ಇನ್ನು 3 ವರ್ಷ ಇರಬೇಕಾದ್ರೆ ಏನಾದರೂ ಬದಲಾವಣೆ ಆಗತ್ತೆ ಎಂಬ ಸ್ಪೆಕ್ಯುಲೇಷನ್ ಇರುತ್ತೆ. ಸೊ ಅದನ್ನು ನಿರ್ಧಾರ ಮಾಡುವಂಥದ್ದು ವರಿಷ್ಠರು. ಸೊ ಇದೆಲ್ಲದರ ನಡುವೆ ದೀಪಾವಳಿ ಹಬ್ಬದಲ್ಲಿ ಬರುವಂಥ ಸುರ್ಸುರು ಬತ್ತಿ ಥರಾನೇ ಇವೆಲ್ಲ ಕಾಮನ್ ಆಗಿ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಸ್ಪೆಕ್ಯುಲೇಷನ್ ಇದ್ರೇ ಪಾರ್ಲಿಮೆಂಟ್ ಡೆಮಾಕ್ರಸಿ ಅಂತ ಹೇಳಿದರು.
ಬದಲಾವಣೆ ಇದೆ ಸರ್ ಈಗ.
ನೋಡಿ, ಏನಾಗುತ್ತೆ ಬಿಡುತ್ತೆ ಅಂದರೆ ಇದೆಲ್ಲ ಸುಮ್ಮನೆ ಸೃಷ್ಟಿಗಳು, ಸೃಷ್ಟಿ ಆಗ್ತದೆ. ಇದೆಲ್ಲ ವದಂತಿಗಳು ಅಷ್ಟೇ, ವದಂತಿಗಳು.
ಸತೀಶ್ ಜಾರಕಿಹೊಳಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್ ರಾಜಣ್ಣ ಅವರು.
ಅದು ಏನೇ ಮಾಡೋದ ಏನೇ ಆಗೋದಾದ್ರೂ ಕೂಡ ಅವ್ರಿಗೆ ಕೂತ್ಕೊಂಡು ಸೂಕ್ತ ಟೈಮಲ್ಲಿ ನಿರ್ಧಾರ ಮಾಡ್ತಾರೆ.
ಎಲ್ಲ ವರಿಷ್ಠ
ಈಗ 5 ವರ್ಷದಲ್ಲಿ ಈಗಾಗಲೇ 2 ವರ್ಷ ಸಂಪೂರ್ಣ ಆಗಿದೆ. ಇನ್ನು 3 ವರ್ಷ ಇರುವಂಥ ಸಂದರ್ಭದಲ್ಲಿ ಏನಾದರೂ ಬದಲಾವಣೆಗಳು ಇರ್ತದೆ ಅಂತಕ್ಕಂಥ ರೀತಿಯಲ್ಲಿ ಸ್ಪೆಕ್ಯುಲೇಷನ್ ಆಗ್ತಾ ಇದೆ. ಅದನ್ನು ನಿರ್ಧಾರ ಮಾಡ್ತಕ್ಕಂಥವ್ರು ವರಿಷ್ಠರು.
ಅಧ್ಯಕ್ಷರ ಬದಲಾವಣೆ ಇದೆ ಸರ್ ಈಗ.
ನೋಡಿ, ಏನಾಗುತ್ತೆ ಬಿಡುತ್ತೆ ಅಂದರೆ ಇದೆಲ್ಲ ಸುಮ್ಮನೆ ಸೃಷ್ಟಿಗಳು, ಸೃಷ್ಟಿ ಆಗ್ತದೆ. ಇದೆಲ್ಲ ವದಂತಿಗಳು ಅಷ್ಟೇ, ವದಂತಿಗಳು.
ಸತೀಶ್ ಜಾರಕಿಹೊಳಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್.